ಯಾರು ಪಟ್ಟಭದ್ರ ಹಿತಾಸಕ್ತಿಗಳಿದಾವೆ ಸಮಾಜದಲ್ಲಿ ಅವರಿಗೆ ಸಂದೇಶ ಕೊಡಬೇಕು ಅಂತೇಳಿ, ಮತ್ತು ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿ ಸಾಮಾಜಿಕ ನ್ಯಾಯದ ಪರವಾಗಿ, ಸಮ ಸಮಾಜದ ನಿರ್ಮಾಣಕ್ಕಾಗಿ, ಸಹಬಾಳ್ವೆ ಸೌಹಾರ್ದತೆಗಾಗಿ ಕಟಿಬದ್ಧರಾಗಿ ಕಾರ್ಯ ಕಾರ್ಯಕ್ರಮ ಕಾರ್ಯಯೋಜನೆಗಳನ್ನ ಕೊಡ್ತಾ ಇದ್ದಾರೆ. ನಾವು ನೋಡ್ದಂಗೆ ಈ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳಿಗೆ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲೂ ಬಹಳಷ್ಟು ಯೋಜನೆಗಳನ್ನ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಕೂಡ. ಸೊ ಅಂತ ಒಬ್ಬ ನಾಯಕನ ಸ್ಮರಿಸೋದು ಆ ಜನ್ಮದಿನವನ್ನ ಅದ್ರ ಮೂಲಕ ನಾವು ಆಚರಣೆ ಮಾಡಬೇಕು ಅಂತ ಹೇಳಿ, ಮಾದರಿ ಆಗ್ಬೇಕು ಸಮಾಜಕ್ಕೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಸದ ತುಂಬಾ ಸಮಯ ಆಗಿದೆ, ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಆ, ಸಹಪಂಕ್ತಿ ಭೋಜನ ಬಹಳ ಪ್ರಮುಖವಾಗಿ ಆ, ಆಗ್ಬೇಕಾಗಿದೆ. ನಾವ್ ಯಾರು ಹೆಚ್ಚು ಮಾತಾಡೋದು ಬೇಡ, ಯಾರೋ ಒಂದು ಇಬ್ಬರು ಮೂರು ಜನ ನಾವು ಮಾತಾಡಿ ಒಂದ್ ಎರಡೆರಡು ನಿಮಿಷ ಎರಡೆರಡು ನಿಮಿಷ ಆ ನಂತರ ನಾವು ಸಾಮೂಹಿಕ ಪಂಕ್ತಿ ಭೋಜನಕ್ಕೆ ಹೊರಡೋಣ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತ ನಮ್ಮ ನಾಡಿನ ಆ, ಈಗ ನಮ್ಮ ಒಡನಾಡಿಗಳು ಸ್ವಾಮೀಜಿಗಳು, ಆ, ನಾವು ಅವ್ರನ್ನ ನಾನು ರ- ರಮೇಶ್ ಅವರು ಅಂತೇಳಿ ಮೊದಲು ಅವರ ಪೂರ್ವದ ಆ, ನಾಮಧೇಯ, ಈಗ ಜ್ಞಾನ ಸ್ವರೂಪಾನಂದ ಸ್ವಾಮೀಜಿ ಅಂತೇಳಿ ಅವರು ಒಂದು ದೀಕ್ಷೆಯನ್ನ ಪಡ್ಕೊಂಡಿದ್ದಾರೆ. ಆ- ಅವ್ರಿಗೆ ತುಂಬ ಹೃದಯದ ಸ್ವಾಗತವನ್ನ ನಾನು ಕೊಡ್ತೇನೆ.
ಸ- ಅವರ ಕೊಡುಗೆ ತುಂಬಾ ಅಪಾರವಾದದ್ದು. ಅವರ ಗ್ಯಾರಂಟಿ ಯೋಜನೆಗಳು ಸಮಾಜದ ಮೇಲೆ ಒಳ್ಳೆಯ ಬೆಳಕನ್ನ ಚೆಲ್ಲಿ ಸಮಾಜದ ಮುಖಿಯಾಗಿ ಸೇವೆಗಳು ಜರುಗುತ್ತಿರ್ತಕ್ಕಂಥದ್ದು ಈ ದೇಶದಲ್ಲಿ ಪ್ರಥಮವಾಗಿ ಕಾಣ್ತೇವೆ. ಅದರ ಯಶಸ್ಸು ಕೂಡ ಅವ್ರಿಗೆ ದೊರಕ್ತದೆ. ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಮೈಸೂರು ನಗರದ ಪೌರ ಕಾರ್ಮಿಕರಾಗಿ ಸನ್ಮಾನ ಮತ್ತು ಸಾಮೂಹಿಕವಾಗಿ ಎಲ್ಲರೂ ಕೂಡ ಅಡುಗೆ ಮಾಡಿ ಊಟ ಮಾಡತಕ್ಕಂಥ ಒಂದು ವಿಶೇಷವಾದ ಯೋಜನೆಯನ್ನು ಕೂಡ ಹಾಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ತುಂಬಾ ಖುಷಿ ಅನ್ಸುತ್ತೆ. ಯಾಕೆಂದ್ರೆ ನಾನು ಮತ್ತೆ ಇಲ್ಲಿ ನಮ್ಮ ವಿಜಯ್ ಕುಮಾರ್ ಅವರು ಮತ್ತೆ ನಮ್ಮ ಹ್ಮ್, ಶಿವರಾಮ್ ಅವರು ಮೂವತ್ತೈದು ವರ್ಷಗಳ ಹಿಂದಿನ ಸ್ನೇಹಿತರು, ನಮ್ಮ ಮಾರ್ಗದರ್ಶಕರು ಸರ್ ಯಾರು ಕೆ ಎಸ್ ಭಗವಾನ್ ಇರ್ಬೋದು, ನಮ್ಮ ಕಾಳೇಗೌಡ ನಾಗವರ ಇರ್ಬೋದು, ನಾವೆಲ್ಲ ವಿದ್ಯಾರ್ಥಿ ದಶೆಯಿಂದಾಗ ಅವರ ಮಾರ್ಗದರ್ಶನದಲ್ಲಿ ಕೂಡ ನಾವು ಬೆಳೆದು, ನಾನು ಕೂಡ ತತ್ವಶಾಸ್ತ್ರದ ವಿದ್ಯಾರ್ಥಿಯಾಗಿ ಈಗಲೂ ಕೂಡ ಪ್ರಾಧ್ಯಾಪಕನಾಗಿ ಕೂಡ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಬುದ್ಧ ಬಸವ ಅಂಬೇಡ್ಕರ್ ತತ್ವದ ಅನುಯಾಯಿ ಕೂಡ ನಾನೇ ಆಗಿದ್ದೇನೆ. ಹಾಗಾಗಿ ಅವರ ಆ, ಸಿದ್ದರಾಮಯ್ಯ ಅವರ ಸರ್ ಕೊಡುಗೆಯಾಗಿ ನೀಡಿರ್ತಕ್ಕಂಥ ಜನರಿಗೆ ಆಸರಿಯಾಗಿರ್ತಕ್ಕಂಥ ಈ ಪಂಚ ಗ್ಯಾರಂಟಿಗಳು ಏನಿದೆ ಅದು ಕೂಡ ಕರ್ನಾಟಕದಲ್ಲದೆ ಈ ದೇ- ದೇಶದಲ್ಲೇ ಕೂಡ ಅದು ಮಾದರಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಅವರಿಗೆ ಈ ಇದರಿಂದ ಈ ದೇಶ, ಈ ಕರ್ನಾಟಕದಲ್ಲಿ ಅಪಾರವಾದ ಮೆಚ್ಚುಗೆ ಕೂಡ ಪಾತ್ರವಾಗಿದೆ ಅನ್ನತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೇವೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ನೂರು ವರ್ಷಗಳು ಹೆಚ್ಚಾಗಿ ಬದುಕಿ ಈ ನಾಡಿನ ಬಡವರ ಕಲ್ಯಾಣಗಳನ್ನ ಸೇವೆ ಮಾಡಲಿ ಅಂತ ಹಾರೈಸ್ತಾ ಅವರ ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸನ್ನ ಗಳಿಸೋದಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರು ಕೂಡ ಅವರಿಗೆ ಆಶೀರ್ವಾದವನ್ನ ಮಾಡ್ಲಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.